ಇದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಬಾಡ ಗ್ರಾಮದ ಇದು 1975ರ ದಾಖಲೆ ಪ್ರಕಾರ ಸರ್ವೆ ನಂಬರ್ 7/3ರ 2 ಎಕರೆ 18 ಗುಂಟೆ ಆಸ್ತಿಯನ್ನು ಫತೇ ಮಸ್ಜಿದ್ ಸುನ್ನಿ ಎಂಬ ಹೆಸರಿನಲ್ಲಿ ದಾಖಲಿರುತ್ತದೆ.
ಆ ಆಸ್ತಿಯನ್ನು ಊರಿನ ಮುಲ್ಲಾರಿಗೆ
ಆ ಆಸ್ತಿಯ ದೇಖರೇಖೆ ಮಾಡಿ ತನ್ನ ಮನೆ ನಡೆಸೋಕ್ಕೆ ಕೊಟ್ಟರೆ ಇಲ್ಲಿ ಆ ಆಸ್ತಿಯ ಮೇಲೆ ಬಜಾರ್ ನಡೀತಾ ಇದೆ. ಆ ಆಸ್ತಿಗೆ ಸಂಬಂಧಪಟ್ಟ ಉತ್ಪನ್ನ ಕೂಡ ಸ್ವತಃ ಅವರು ಈವರೆಗೂ ತಿನ್ನುತ್ತಾ ಬಂದರು. ಅಲ್ಲದೆ ಆ ಆಸ್ತಿಯನ್ನು ಫೇಕ್ ಬಾಂಡ್ ಮಾಡಿ ಮಾಡಿ ಜನರಿಗೆ ಮೋಸ ಮಾಡಿ ಆ ಆಸ್ತಿಯನ್ನು ಮಾರಾಟ ಮಾಡುತ್ತಿದ್ದಾರೆ. ಬಾಡ್ ಗ್ರಾಮದ ಗ್ರಾಮ ಪಂಚಾಯತಿಯಲ್ಲಿ ದೃಢೀಕರಣ ಪತ್ರ ಕೊಟ್ಟರೂ ಈ ಆಸ್ತಿ ಸರ್ಕಾರಿ ಮಸ್ಜಿದ್ಗೆ ಸಂಬಂಧಪಟ್ಟಿದ್ದು ಇರುತ್ತದೆ. ಈ ಆಸ್ತಿ ಮೇಲೆ ಯಾವುದೇ ಕಟ್ಟಡವನ್ನು ಮಾಡಬಾರದು ಹಾಗೂ ಯಾವುದೇ ಥರ ಈ ಆಸ್ತಿಯ ಮೇಲೆ ಮಾಲೀಕತ್ವದ ಹಕ್ಕನ್ನು ನಡೆಸಬಾರದು ಎಂದು ದೃಢೀಕರಣ ಕೊಟ್ಟರೂ ಕೂಡ ಈವರೆಗೂ ಅವರ ಕೆಲಸ ನಿಲ್ತಾ ಇಲ್ಲ. ಬಾಡ್ ಗ್ರಾಮದ ಗ್ರಾಮಸ್ಥರು ಈ ಆಸ್ತಿ ಮಸ್ಜಿದ್ ತಾಬಾ ಕೊಡಿ, ಈ ಆಸ್ತಿಯ ಮೇಲೆ ನಾವು ಸ್ಕೂಲ್, ಕಾಲೇಜ್, ಮದರ್ಸಾ, ಮದುವೆ ಹಾಲ್, ಗಾರ್ಡನ್, ಬಾಡ್ ಗ್ರಾಮದ ಅಭಿವೃದ್ಧಿಗಾಗಿ ಬೆವರನ್ನು ಸುರಿಸಿ ನಾವೆಲ್ಲರೂ ಸಜ್ಜಾಗಿ ಇದ್ದೇವೆ. ಹೇಗಾದರೂ ಮಾಡಿ ಈ ಆಸ್ತಿ ಮಸ್ಜಿದ್ ತಾಬಾ ಕೊಡಿ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಇನ್ನು ಮುಂದೆ ಯಾರು ಈ ಆಸ್ತಿಯ ಮೇಲೆ ಮಾಲೀಕತ್ವದ ಹಕ್ಕನ್ನು ನಡೆಸಿದರೆ ಅವರ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ವಕ್ಫ್ ಮಂಡಳಿ ಹಾವೇರಿ ಜಿಲ್ಲಾಧಿಕಾರಿಗಳು ಹಾಗೂ ಬಂಕಾಪುರ ಶಹರ್ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ನೋಡ್ತಾ ಇರಿ ಖಲಂದರ್ ಮಾಸೂರ್ ಜೊತೆ Indian TV Haveri.